ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ನಾವು ಮ ಸ್ವಂತ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ನಾವು ಯಾವುದೇ ಮನೆಗೆ ನಾವು ಹೋಗಬೇಕು ಅಂತ ಅಂದಾಗ ತುಂಬ ಜನ ಏನು ನಮಗೆ ರಾಶಿ ನಕ್ಷತ್ರಗಳು ಗೊತ್ತಿಲ್ಲ, ನಮಗೆ ಆ ಮನೆ ಆಗಿ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೋಸ್ಕರವಾಗಿ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ವಿಚಾರ ಅಂತಂದರೆ, ಈಗ ನಾವು ಒಂದು ಮನೆಯನ್ನು ತಗೊಂಡಿದ್ದೀವಿ, ಅಥವಾ ಮನೇಲಿ ವಾಸ ಮಾಡ್ಬೋದಾ ಅಥವಾ ಬಾಡಿಗೆಗೆ ಕೊಟ್ಬಿಡ್ಬೋದಾ, ಅಥವಾ ಎರಡನೇದಾಗಿ ನಾನಿಲ್ಲೊಂದು ಜಮೀನನ್ನು ತಗೊಂಡಿದ್ದೀನಿ, ಅದರಿಂದ ನನಗೆ ಏಳಿಗೆ ಆಗುತ್ತಾ, ಇಲ್ಲ ನಾನೊಂದು ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀನಿ, ಆ ಬಾಡಿಗೆ ಮನೆಗೆ ಹೋಗೋದ್ರಿಂದ ನನಗೆ ಒಳ್ಳೆಯದಾಗುತ್ತಾ ಅಂತ ನಾವು ತಿಳ್ಕೋಬೇಕು. ಹೇಗೆ ತಿಳ್ಕೋಬೇಕು ಅಂತ ಅಂದರೆ, ಹತ್ತು ಕಾವಡೆಗಳ ಪ್ರಿನ್ ಚಿಂತಾಮಣಿಯ ಪ್ರಶ್ನೆಯಲ್ಲಿ ನಾವು ತಿಳ್ಕೊಬೋದು. ತಿಳ್ಕೋಬೇಕು ಅಂತ ಅಂದಾಗ ನಾವು ನಮ್ಮ ಇಷ್ಟ ದೇವತೆಯನ್ನು ನೆನೆಸ್ಕೊಂಡು ಮತ್ತು ಆ ಜಾಗವನ್ನು ನೆನೆಸ್ಕೊಂಡು ನಾವು ಒಂದು ಬಾರಿ ಕವಡೆಯನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಐದು ಬಿದ್ದಿರ್ತಕ್ಕಂಥದ್ದು. ಸೊ ಇಲ್ಲಿ ಐದು ಕವಡೆಗಳು ಬಿದ್ದಿದೆ ಅಂತ ಅಂದರೆ ಆ ಮನೆಯಲ್ಲಿ ಸುಖ ಇರುತ್ತೆ ಅಂತ ನಾವು ಅಲ್ಲಿ ಹೋಗೋದ್ರಿಂದ ನೀವು ಏಳಿಗೆ ಆಗ್ತೀರಾ ಅಂತ ನಾವು ಖಂಡಿತವಾಗಿಯೂ ಹೇಳ್ಬೋದು. ಅದೇ ರೀತಿ ಒಂದು ಬಿದ್ದರೆ ಆ ಮನೆಯಲ್ಲಿ ವಾಸ ಮಾಡೋ ಹಾಗಿಲ್ಲ, ಎರಡು ಬಿದ್ದರೆ ಆ ಮನೆಯಲ್ಲಿ ಸುಖ ಇರುತ್ತೆ, ಮೂರು ಬಿದ್ದರೆ ಚೋರರ ಭಯ ಅಂತ ಬರುತ್ತೆ, ನಾಲ್ಕು ಅಂತ ಬಂದಾಗ ಗ್ರಹ ಪೀಡೆ ಅಂತ ಬರುತ್ತೆ. ಸೊ ಐದು ಅಂತ ಬಂದಾಗ ಸುಖ, ಆರು ಅಂತ ಬಂದಾಗಲೂ ಮತ್ತೊಬ್ಬರಿಂದ ಸುಖ, ಏಳು ಬಿದ್ದರೆ ಸ್ವಲ್ಪ ಕಷ್ಟ, ಎಂಟು ಬಿದ್ದರೆ ಪರವಾಗಿಲ್ಲ, ಒಂದು ರಾಜ್ಯರ ಥರ ಆ ಮನೆಯಲ್ಲಿ ಜೀವನವನ್ನು ಮಾಡ್ಬೋದು. ಒಂಬತ್ತು ಬಿದ್ದರೂ ಕಷ್ಟ, ಮತ್ತು ಹತ್ತು ಬಿದ್ದರೂ ವಾಸಿಸ್ಬೋದು. ಸೊ ಈ ರೀತಿಯಾಗಿ ಇರ್ತಕ್ಕಂಥದ್ದು ಏನು ನಮ್ಮ ಪೂರ್ವಿಕರು ಕೊಟ್ಟಿರ್ತಕ್ಕಂಥ ಈ ಜೋ ಕವಡೆ ಭವಿಷ್ಯ ಬಂದು ನಿಮಗೆ ಒಂದು ಸಹಾಯವನ್ನು ಮಾಡುತ್ತೆ ಅಂತ ನಾನು ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೂ ಶ್ರೀ ಕವಡೆ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.